ಸಚಿನ್ ಗುತ್ತಿದಾರನಂತ ನಾವು ಯಾವತ್ತೂ ಹೇಳ್ಕೊಂಡಿಲ್ಲ ಸರ್. ಸಚಿನ್ ಗುತ್ತಿದಾರರ ಅಂತ ಅವರೇ ಸಂಘದವ್ರು ಬಂದು ಕೇಳಿದ್ರಕಿ ಅವ್ನ ಹತ್ರ ಲೈಸೆನ್ಸ್ ಅದ ಅಂತ ಕೇಳಿದ್ರಿ. ನಾವ್ ಅಂದೀವಿ ಸರ್, ಅವನ ಹತ್ರ ಲೈಸೆನ್ಸ್ ಅದ ಅಂತ ನಮಗೆ ಗೊತ್ತಿಲ್ಲ. ಟೋಟಲಿ ಅವನದೆಲ್ಲ ಏನು ಡಾಕ್ಯುಮೆಂಟ್ಸ್ ಇದ್ದು ಗುಲ್ಬರ್ಗ ಆಫೀಸ್ದಾಗೆ ಇದ್ದು ಅಂತ ಹೇಳಿವ್ರಿ. ಆಲ್ರೆಡಿ ಅದು ಡಿಸ್ಟ್ರಾಯ್ ಮಾಡ್ಯಾರ್ರಿ. ಅದು ಅದ್ರ ಬಗ್ಗೆ ನಮಗೆ ಏನೂ ಮಾಹಿತಿ ಇರಲಿಲ್ಲ ಅಂತ ಅವತ್ತೂ ಹೇಳಿವಿ ಸರ್, ಇವತ್ತೂ ಹೇಳತ್ತೀವಿ ಅಷ್ಟೇ ರೀ.
ಹ್ಞೂ ಹ್ಞೂ.
ಈಗ ಅಂದ್ರೆ
ದಿನೇ ದಿನೇ ಅಂದ್ಮೇಲೆ ಈಗ ಇವಾಗ ಗೊತ್ತಲ್ಲತ್ತಿದ್ರಿ ಇದು ಕೇಸ್ಗಳು ಮುಚ್ಚಾಕ್ಬೇಕಂತ ಟ್ರೈ ಮಾಡ್ಲತ್ತಾರ ಅಂತ. ಇವತ್ತು ಗುತ್ತಿಗೆದಾರನೇ ಇಲ್ಲ, ನಾಳಿನ ದಿವಸ ಅವ ಗುಲ್ಬರ್ಗ ಆಫೀಸೇ ಇರಲಿಲ್ಲ, ಅವ ಗುಲ್ಬರ್ಗದ ಕೆಲಸನೇ ಮಾಡಲಿಲ್ಲ, ನಮ್ಮ ಜೊತೆ ಭೇಟಿನೇ ಆಗಲಿಲ್ಲ, ಸಚಿನ್ ಹ್ಯಾಂಡ್ ರೈಟಿಂಗ್ ಇಲ್ಲ, ಸಚಿನ್ ಡೆಡ್ ಬಾಡಿನೇ ಇಲ್ಲ, ಸಚಿನೇ ಹುಟ್ಟೇ ಇಲ್ಲ ಅನ್ನೋ ಹುಟ್ಟಾಕ್ಸ್ಬಿಡ್ತಾರ ಗೌರ್ಮೆಂಟ್ ಅಂತ ಅನ್ಬಿಡ್ಲತ್ತಿ ನಮ್ಗೆ ಅನ್ಸ್ಬಿಡ್ಲತ್ತ ಸರ್. ಅದಕ್ಕೆ ನಮಗೆ ಸರ್ಕಾರ ಮೇಲೆ ನಂಬಿಕೆ ಉಳಿದಿಲ್ರಿ. ನಮ್ಗೆ ಕೇಂದ್ರ ಸರ್ಕಾರದಿಂದ CBI ತನಿಖೆ ಆಗ್ಬೇಕಂತ ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್.
ಈಗ ಸಚಿನ್ ಅವರು
ಅದೇ ನಮಗ್ ಡೌಟ್ ಬರ್ಲತ್ತದ್ರಿ. ಅವ ಸ್ಪಷ್ಟವಾಗಿ ಡೆತ್ ನೋಡ್ದಾಗೆ ಬರ್ದನ್ರಿ, ಮೆನ್ಷನ್ ಮಾಡ್ಯಾನ್ರಿ. ಅವ್ರಿಗೆ ಕೂಡ್ಸ್ಕೊಂಡ್ ತನಿಖೆ ಮಾಡ್ಕೋಬೇಕಿತ್ತು, ನಿಮ್ ಜೊತೆ ಕೆಲಸ ಏನೇನ್ ಮಾಡ್ಯಾನ ಅಂತ ಹೊರತು ನಮಗೆ ಪ್ರಶ್ನೆ ಮಾಡ್ಲತ್ತಾರ, ಆದ್ರೂ ಅವ್ರಿಗೆ ಪ್ರಶ್ನೆ ಮಾಡ್ಲಿತ್ತಿಲ್ರಿ. ನಾವ್ ಮೊದ್ಲೇ ಹಿಡ್ದುನೇ ಹೇಳತ್ತೀವಿ ಸರ್, ಅವ್ನ್ದೆಲ್ಲ ಏನಿದ್ದು ಎಲ್ಲ ಡಾಕ್ಯುಮೆಂಟ್ಸ್ ಗುಲ್ಬರ್ಗ ಆಫೀಸ್ದಾಗೆ ಇದ್ದು ಅದು ಮಾತ್ರ ಡಿಸ್ಟ್ರಾಯ್ ಮಾಡ್ಯಾರ. ಅವನ ಹತ್ರ ಐಫೋನು ಇತ್ತು ರೀ, ಕಸ್ಕೊಂಡ್ರಂತ ಅವ ನೋಟ್ನಾಗೆ ಬರ್ದನ್. ಇನ್ನೂ ಸರ್ ಏನಂತಾರ ಪೊಲೀಸರು ತನಿಖೆನೇ ಮಾಡಿಲ್ಲ ರೀ. ಆಯ್ತು, ಅವ ಸತ್ತು 7 ದಿನ ಆಯ್ತು, ಇನ್ನೂ ಒಂದು ಅಪ್ಡೇಟ್ ಕೊಟ್ಟಿಲ್ಲಕಿ. ಅವ್ನ FSL report ಬಂದದ, ಅವ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದದಂತನೂ ಹೇಳಿಲ್ಲ. ಇದು ಇದು ತನಿಖೆ ಮಾಡಿದೀವಿ, ಇದು ಇದು ರಿಸಲ್ಟ್ ಬಂದದಂತೂ ಇನ್ನೂ ಕೂಡ ಅಪ್ಡೇಟ್ ಕೊಡಲ್ ಮೇಲೆ ನಾವು ಸರ್ಕಾರಕ್ಕೆ ಹೆಂಗೆ ನಂಬಬೇಕ್ರಿ? ಅದಕ್ಕೆ ನಾವು ಸರ್ಕಾರ ಮೇಲೆ ನಂಬಿಕೆ ಉಳ್ದಿಲ್ರಿ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ CBI ತನಿಖೆ ಆಗ್ಬೇಕಂತ ನಿಮ್ಮ ಮೂಲಕ ಕೇಳ್ಕೊತೀವಿ.
ನೀವು ಏನಾರ ಪ್ರೈಮ್ ಮಿನಿಸ್ಟರ್ ಏನಾರ
ಮನವಿ ಪತ್ರ ಬರಿತೀವಿ ಸರ್, ಕಂಪಲ್ಸರಿ ಬರಿತೀವ್ರಿ. ಈಗ ಅವ್ರು ಡೈರೆಕ್ಟ್ಲಿ ಅವ್ರ ಜೊತೆ ಹೋಗಿ ನಾವು ಮಾತಾಡ್ಲಕ್ ಸಾಧ್ಯ ಇಲ್ಲ ಅನ್ಕೋತೀವ್ರಿ. ಈಗ ಕೂತಲ್ಲೇ ಏನಾಯ್ತು ಅದಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀವಿ ಸರ್, ಬರಿತೀವಿ ಸರ್.
ಅಂದ್ರೆ ಪ್ರೈಮ್ ಮಿನಿಸ್ಟರ್ ಲೆಟರ್ ಬರೀತಾರ?
ಮತ್ತೆ ಈಗ ಏನು ಮಾಡ್ಯಾರ್ರಿ ಪ್ರೈಮ್ ಮಿನಿಸ್ಟರಿಗೆ ಸರ್ ಲೆಟರ್ ಬರೆಯುವಂಥ ಪ್ರಯತ್ನ ಮಾಡ್ತೀವಿ ಸರ್ ನಾವು.
ಯಾರಿಗೆ ಯಾರಿಗೆ? ಹ್ಞೂ
ಸಚಿನ್ ಗುತ್ತಿದಾರನಂತ ನಾವು ಯಾವತ್ತೂ ಹೇಳ್ಕೊಂಡಿಲ್ಲ ಸರ್. ಸಚಿನ್ ಗುತ್ತಿದಾರರ ಅಂತ ಅವರೇ ಸಂಘದವ್ರು ಬಂದು ಕೇಳಿದ್ರಕಿ ಅವ್ನ ಹತ್ರ ಲೈಸೆನ್ಸ್ ಅದ ಅಂತ ಕೇಳಿದ್ರಿ. ನಾವ್ ಅಂದೀವಿ ಸರ್, ಅವನ ಹತ್ರ ಲೈಸೆನ್ಸ್ ಅದ ಅಂತ ನಮಗೆ ಗೊತ್ತಿಲ್ಲ. ಟೋಟಲಿ ಅವನದೆಲ್ಲ ಏನು ಡಾಕ್ಯುಮೆಂಟ್ಸ್ ಇದ್ದು ಗುಲ್ಬರ್ಗ ಆಫೀಸ್ದಾಗೆ ಇದ್ದು ಅಂತ ಹೇಳಿವ್ರಿ. ಆಲ್ರೆಡಿ ಅದು ಡಿಸ್ಟ್ರಾಯ್ ಮಾಡ್ಯಾರ್ರಿ. ಅದು ಅದ್ರ ಬಗ್ಗೆ ನಮಗೆ ಏನೂ ಮಾಹಿತಿ ಇರಲಿಲ್ಲ ಅಂತ ಅವತ್ತೂ ಹೇಳಿವಿ ಸರ್, ಇವತ್ತೂ ಹೇಳತ್ತೀವಿ ಅಷ್ಟೇ ರೀ.
ಹ್ಞೂ ಹ್ಞೂ.
ಈಗ ಅಂದ್ರೆ
ದಿನೇ ದಿನೇ ಅಂದ್ಮೇಲೆ ಈಗ ಇವಾಗ ಗೊತ್ತಲ್ಲತ್ತಿದ್ರಿ ಇದು ಕೇಸ್ಗಳು ಮುಚ್ಚಾಕ್ಬೇಕಂತ ಟ್ರೈ ಮಾಡ್ಲತ್ತಾರ ಅಂತ. ಇವತ್ತು ಗುತ್ತಿಗೆದಾರನೇ ಇಲ್ಲ, ನಾಳಿನ ದಿವಸ ಅವ ಗುಲ್ಬರ್ಗ ಆಫೀಸೇ ಇರಲಿಲ್ಲ, ಅವ ಗುಲ್ಬರ್ಗದ ಕೆಲಸನೇ ಮಾಡಲಿಲ್ಲ, ನಮ್ಮ ಜೊತೆ ಭೇಟಿನೇ ಆಗಲಿಲ್ಲ, ಸಚಿನ್ ಹ್ಯಾಂಡ್ ರೈಟಿಂಗ್ ಇಲ್ಲ, ಸಚಿನ್ ಡೆಡ್ ಬಾಡಿನೇ ಇಲ್ಲ, ಸಚಿನೇ ಹುಟ್ಟೇ ಇಲ್ಲ ಅನ್ನೋ ಹುಟ್ಟಾಕ್ಸ್ಬಿಡ್ತಾರ ಗೌರ್ಮೆಂಟ್ ಅಂತ ಅನ್ಬಿಡ್ಲತ್ತಿ ನಮ್ಗೆ ಅನ್ಸ್ಬಿಡ್ಲತ್ತ ಸರ್. ಅದಕ್ಕೆ ನಮಗೆ ಸರ್ಕಾರ ಮೇಲೆ ನಂಬಿಕೆ ಉಳಿದಿಲ್ರಿ. ನಮ್ಗೆ ಕೇಂದ್ರ ಸರ್ಕಾರದಿಂದ CBI ತನಿಖೆ ಆಗ್ಬೇಕಂತ ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್.
ಈಗ ಸಚಿನ್ ಅವರು.
ಅದೇ ನಮಗ್ ಡೌಟ್ ಬರ್ಲತ್ತದ್ರಿ. ಅವ ಸ್ಪಷ್ಟವಾಗಿ ಡೆತ್ ನೋಡ್ದಾಗೆ ಬರ್ದನ್ರಿ, ಮೆನ್ಷನ್ ಮಾಡ್ಯಾನ್ರಿ. ಅವ್ರಿಗೆ ಕೂಡ್ಸ್ಕೊಂಡ್ ತನಿಖೆ ಮಾಡ್ಕೋಬೇಕಿತ್ತು, ನಿಮ್ ಜೊತೆ ಕೆಲಸ ಏನೇನ್ ಮಾಡ್ಯಾನ ಅಂತ ಹೊರತು ನಮಗೆ ಪ್ರಶ್ನೆ ಮಾಡ್ಲತ್ತಾರ, ಆದ್ರೂ ಅವ್ರಿಗೆ ಪ್ರಶ್ನೆ ಮಾಡ್ಲಿತ್ತಿಲ್ರಿ.
ನಾವು ಮೊದಲೇ ಹಿಡ್ದು ಹೇಳತ್ತೀವಿ ಸರ್, ಅವನ್ದೆಲ್ಲ ಏನಿದ್ದು ಎಲ್ಲ ಡಾಕ್ಯುಮೆಂಟ್ಸ್ ಗುಲ್ಬರ್ಗ ಆಫೀಸ್ದಾಗೆ ಇದ್ದು, ಅದು ಮಾತ್ರ ಡಿಸ್ಟ್ರಾಯ್ ಮಾಡ್ಯಾರ. ಅವನ ಹತ್ರ ಐಫೋನು ಇತ್ತು ರೀ, ಕಸ್ಕೊಂಡ್ರಂತ ಅವ ನೋಟ್ನಾಗೆ ಬರ್ದನ್. ಇನ್ನೂ ಸರ್ ಏನಂತಾರ, ಪೊಲೀಸರು ತನಿಖೆನೇ ಮಾಡಿಲ್ಲ ರೀ. ಆಯ್ತು, ಅವ ಸತ್ತು 7 ದಿನ ಆಯ್ತು, ಇನ್ನೂ ಒಂದು ಅಪ್ಡೇಟ್ ಕೊಟ್ಟಿಲ್ಲಕಿ. ಅವ್ನ FSL report ಬಂದದ, ಅವ್ನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದದಂತನೂ ಹೇಳಿಲ್ಲ. ಇದು ಇದು ತನಿಖೆ ಮಾಡಿದೀವಿ, ಇದು ಇದು ರಿಸಲ್ಟ್ ಬಂದದಂತೂ ಇನ್ನೂ ಕೂಡ ಅಪ್ಡೇಟ್ ಕೊಡಲ್ ಮೇಲೆ ನಾವು ಸರ್ಕಾರಕ್ಕೆ ಹೆಂಗೆ ನಂಬಬೇಕ್ರಿ? ಅದಕ್ಕೆ ನಾವು ಸರ್ಕಾರ ಮೇಲೆ ನಂಬಿಕೆ ಉಳ್ದಿಲ್ರಿ. ಅದಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ CBI ತನಿಖೆ ಆಗ್ಬೇಕಂತ ನಿಮ್ಮ ಮೂಲಕ ಕೇಳ್ಕೊತೀವಿ.
ನೀವು ಏನಾರ ಪ್ರೈಮ್ ಮಿನಿಸ್ಟರ್ ಏನಾರ
ಮನವಿ ಪತ್ರ ಬರಿತೀವಿ ಸರ್, ಕಂಪಲ್ಸರಿ ಬರಿತೀವಿ ರೀ. ಈಗ ಅವ್ರು ಡೈರೆಕ್ಟ್ಲಿ ಅವ್ರ ಜೊತೆ ಹೋಗಿ ನಾವು ಮಾತಾಡ್ಲಕ್ ಸಾಧ್ಯ ಇಲ್ಲ ಅನ್ಕೋತೀವಿ ರೀ. ಈಗ ಕೂತಲ್ಲೇ ಏನಾಯ್ತು ಅದಕ್ಕೆ ಪ್ರಯತ್ನ ಪಟ್ಟೆ ಪಡ್ತೀವಿ ಸರ್.
ಅಂದ್ರೆ ಪ್ರೈಮ್ ಮಿನಿಸ್ಟರ್ ಲೆಟರ್ ಬರೀತಾರ?
ಬರಿತೀವಿ ಸರ್. ಮತ್ತೆ ಈಗ ಏನು ಮಾಡ್ಯಾರ್ರಿ?
ಯಾರಿಗೆ ಯಾರಿಗೆ?
ಪ್ರೈಮ್ ಮಿನಿಸ್ಟರಿಗೆ ಸರ್ ಲೆಟರ್ ಬರೆಯುವಂಥ ಪ್ರಯತ್ನ ಮಾಡ್ತೀವಿ ಸರ್ ನಾವು.
ಹ್ಞೂ.